ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ನಿಮ್ಗೆ ಅತ್ಯಂತ ಸ್ವಾದಿಷ್ಟಕರವಾಗಿ ಮಾಡಬಹುದಂತಹ ಟೊಮೆಟೊ ಬೇಳೆ ಬಾತನ್ನು ತೋರಿಸ್ಕೊಡಕತ್ತೀವಿ ರೀ. ಮನ್ಯಾಗ ಎಲ್ಲ ರೀತಿ ತರಕಾರಿಗಳನ್ನ ಇರಂಗಿಲ್ಲ, ಆವಾಗ ಏನು ಮಾಡೋದು ಅಂತೇಳಿ ನೀವು ತಲೆ ಕೆಡಿಸ್ಕೊಳಕತ್ತಿದ್ರಿ ಅಂತಂದ್ರೆ ಇವತ್ತು ಒಂದು ಸಿಂಪಲ್ ಆಗಿರುವಂತಹ ರೆಸಿಪಿ ನಿಮಗೈತ್ರಿ. ಇದಕ್ಕೆ ಯಾವ ರೀತಿ ಈರುಳ್ಳಿ ಬೆಳ್ಳುಳ್ಳಿ ಅದು ಏನು ಹಾಕೋದು ಬೇಕಾಗಿಲ್ಲ, ಅತಿ ಸುಲಭವಾಗಿ ಮಾಡ್ಬೋದು. ಸಬ್ಸ್ಕ್ರೈಬ್ ಒಂದು ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ಹೆಂಗೆ ಮಾಡೋದಂತ ನೋಡೋಣ. ಒಂದು ಬೌಲ್ದಾಗ 1 ಕಪ್ಪಷ್ಟು ಅಕ್ಕಿಯನ್ನು ಹಾಕಿ ಅದಕ್ಕೆ ನಾವು ಅರ್ಧ ಕಪ್ಪಷ್ಟು ತೊಗರಿ ಬೇಳೆಯನ್ನು ಸೇರಿಸಿದೇವ್ರಿ. ಇಷ್ಟು ಆದ್ಮೇಲೆ ಏನು ಮಾಡ್ರಿ, ಅವನ್ನ ಎರಡು ಒಂದ್ಸಲ ವಾಶ್ ಮಾಡಿರಿ. ಅಂದ್ರೆ ಸ್ವಲ್ಪ ನೀರು ಹಾಕಿ ತೊಳ್ಕೊಂಡು ತೊಗೊಂಬರ್ರಿ ಅಷ್ಟೇ, ಮತ್ತೇನು ಕೆಲಸ ಇಲ್ರಿ. 1 ಕಪ್ಪಷ್ಟು ಅಕ್ಕಿ, ಅರ್ಧ ಕಪ್ಪಷ್ಟು ತೊಗರಿಬೇಳೆ ಇವನ್ನ ಒಂದು ಕುಕ್ಕರ್ದಾಗ ನಾವಿಲ್ಲಿ ಸೇರ್ಸೋಣ. ಇಷ್ಟಕ್ಕೆ ಏನ್ರಿ ಎಷ್ಟೈತ್ರಿ, 1 ಕಪ್ಪಷ್ಟು ಮತ್ತು ಅರ್ಧ ಕಪ್ಪಷ್ಟು ಬೇಳೆ ಐತಲ್ರಿ. ಅದಕ್ಕೆ ಏನು ಮಾಡೋಣ ಅಂತಂದ್ರೆ ಒಂದು 4 ಕಪ್ಪಷ್ಟು ನೀರನ್ನು ಸೇರ್ಸೋಣ. ತಿಳಿತ್ರಿ? 4 ಕಪ್ ನೀರನ್ನು ಸೇರಿಸಿ ಮುಂದಕ್ಕೆ ಅದಕ್ಕೆ ಎಷ್ಟು ಬೇಕೋ ನೋಡ್ಕೊಂಡ ಅಷ್ಟ ನಾವು ಉಪ್ಪನ್ನು ಸೇರಿಸಿ ಇದನ್ನು ವಿಷಲ್ ಹೊಡ್ಯಾಕ ಇಟ್ಬಿಡ್ನು. ಬರೋಬ್ಬರಿಯಾಗಿ ಈ ಒಂದು ಬೇಳೆ ಕುಡಿಸಿದ ಅನ್ನ ಮಸ್ತಾಗಿ ರೆಡಿ ಆಗ್ತೈತ್ರಿ. ಗೊತ್ತಾತ್ರಲ್ಲ? ಈ ರೀತಿಯಾಗಿ ಏಕದಮ್ ಸಾಫ್ಟಾಗಿ ಮಸ್ತಾಗಿ ರೆಡಿ ಆಗೈತ್ರಿ. ನಿಮ್ಗೆ ಇದ್ರಾಗ ಎಲ್ಲನೂ ಮಾಡಂಗಿಲ್ಲ, ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟೇ ಮಾಡೋದು. ಉಳ್ದಿದ್ದು ಏನಿರ್ತೈತ್ರಲ್ಲ, ಸಣ್ಣ ಹುಡುಗರಿಗೆ ಮ್ಯಾಗ ತುಪ್ಪ ಹಾಕಿಕೊಟ್ರಿ ಭಾಳ ಇಷ್ಟಪಟ್ಟು ತಿಂತಾವೆ. ಆಮೇಲೆ ಒಂದು ಕಡಾಯಿ ಅಥವಾ ಒಂದು ಪಾತ್ರೆದಾಗ ಸ್ವಲ್ಪ ಎಣ್ಣೆ ಕಾಯಿ ಎಣ್ಣೆ ಕಾದಾದ್ಮೇಲೆ ಒಂದು ಸ್ವಲ್ಪ ಗೋಡಂಬಿಯನ್ನು ಹಾಕಿ ಮೊದಲ ಕರೆದು ಇಟ್ಕೊಂಡ್ಬಿಡ್ರಿ ಅವನ್ನ. ಮುಂದಕ್ಕೆ ಏನು ಮಾಡ್ರಿ ಅಂತಂದ್ರೆ ಅದೇ ಎಣ್ಣೆ ಒಳಗೆ ನಾವು ಸಾಸಿವೆಯನ್ನು ಹಾಕಬೇಕು, ಹಂಗೆ ಜೀರಿಗೆಯನ್ನು ಹಾಕಬೇಕು ರೀ. ಎರಡು ನೋಡ್ಕೊಂಡು ಎಟ್ಟು ಬೇಕು ಅಟ್ಟಟ್ಟ ಹಾಕ್ರಿ. ಅದಾದ ನಂತರ ನಾವಿಲ್ಲಿ 1 ಟೀ ಸ್ಪೂನಷ್ಟು ಉದ್ದಿನ ಬೇಳೆಯನ್ನು ಹಾಕಿ ಅದನ್ನು ಸ್ವಲ್ಪ ಎಣ್ಣೆ ಒಳಗೆ ಕರಿಣು. ಅದಾದ ನಂತರ ಒಂದು ಮೆಣಸಿನ್ಕಾಯಿ ಇರ್ತೈತಲ್ಲ, ಹಸಿಮೆಣ್ಸಿಕಾಯಿ, ಆ ಹಸಿಮೆಣ್ಸಿಕಾಯಿಯನ್ನು ಹಾಕಿ ನೀವು ಎಣ್ಣೆ ಒಳಗೆ ಫ್ರೈ ಮಾಡಿರಿ. ಆಮೇಲೆ ಇಲ್ಲಿ ಶುಂಠಿಯನ್ನು ನಾವು ತುರಿದು ಹಾಕತ್ತೀವಿ ರೀ. ಭಾಳೋತಕ ಏನು ತಿರ್ಬಾಡಂಗಿಲ್ಲ, ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿದ ನಂತರ ಅದ್ರ ಜೊತೆನ ನಾವಿಲ್ಲಿ ಟೊಮ್ಯಾಟೊವನ್ನು ಸೇರ್ಸಾಕತ್ತೀವಿ. ಟೊಮ್ಯಾಟೊ ಸೇರಿಸಿ ಅಂದ್ರೆ ಶುಂಠಿ ಹೊತ್ತಿ ಹೋಗಂಗಿಲ್ಲ ರೀ. ಅಷ್ಟು ಮಾಡಿ ನೀವು ಇಲ್ಲಿ ಕರೆಕ್ಟಾಗಿ ತಿರುವಾಡ್ಕೊತ ಇರಿ. ಈಗ ಟೊಮ್ಯಾಟೊ ಸಾಫ್ಟಾಗಿ ಸ್ಟಾರ್ಟ್ ಆಗತ್ತಿರ್ತೈತಿ. ನಾವು ಕರಿಬೇವನ್ನು ಹಾಕೋಣ. ಕರಿಬೇವನ್ನು ಹಾಕಿ ಅದನ್ನು ಅದೇ ರೀತಿ ಒಳಗೆ ಕೂಡಿಸ್ಕೊಂಡ್ಬಿಟ್ಟು ಇನ್ನು ಮಸಾಲೆ ಅಥವಾ ಉಪ್ಪದು ಎಲ್ಲ ಹಾಕಬೇಕಲ್ರಿ, ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪು, ಅರಿಶಿನ ಪುಡಿ, ಕೆಂಪು ಖಾರದ ಪುಡಿ ಮತ್ತು ಇಂಗು ಅಷ್ಟೇ ಹಾಕಾಕತ್ತೀವಿ ರೀ. ಒಂದು ಅರ್ಧ ಟೀ ಸ್ಪೂನ್ಕಿಂತ ಕಡಿಮೆ ಇಂಗನ್ನು ಹಾಕ್ರಿ. ಹಾಕಿ ಇಲ್ಲಿ ಕರೆಕ್ಟಾಗಿ ಖಾರದ ಎಲ್ಲ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಹಾಕಿ ಬರಬ್ಬರಿಯಾಗಿ ಅದನ್ನು ಮಿಕ್ಸ್ ಮಾಡಿರಿ. ಗೊತ್ತಾತ್ರಲ್ಲ? ಈಗ ವಾಪಸ್ ನಾವು ನೀರನ್ನು ಸೇರಿಸಬೇಕು. ಎಷ್ಟು ರೀ ಅಂತಂದ್ರೆ ಇಲ್ಲಿನೂ ನಾವು ನಿಮ್ಗೆ ಫಸ್ಟಿಗೆ 3 ಕಪ್ ಸೇರಿಸಿದೇವೆ ರೀ, ಮತ್ತು ಇನ್ನೊಂದು ಕಪ್ ಆಮೇಲೆ ಸೇರಿಸ್ತೀವಿ, ನೋಡ್ಕೊಂಡು ಸೇರಿಸೋಣ. ಅದಕ್ಕೆ ಈಗ 3 ಕಪ್ ಆಗಿದಾವೆ.
ಇದ್ರಾಗ ಸ್ವಲ್ಪ ಬೆಲ್ಲ ಹಾಕು ನೋಡ್ರಿ, ಗೊತ್ತಾತ್ರಿ? ಹುಣಸೆಹಣ್ಣು ಯಾಕೆ ಹಾಕಿಲ್ಲ ಅಂತ ಕೇಳ್ಬೋದ್ರಿ ನೀವು. ಅಲ್ಲಿ ಟೊಮೆಟೊ ಐತೆ ಆಲ್ರೆಡಿ. ಸ್ವಲ್ಪ ಬೆಲ್ಲ ಹಾಕ್ರಿ, ಚೆನ್ನಾಗಿ ಮಿಕ್ಸ್ ಮಾಡಿರಿ. ಆಮೇಲೆ ಇನ್ನೊಂದು ಕಪ್ ನೀರನ್ನು ಹಾಕಿರಿ. ಟೋಟಲ್ ಇಲ್ಲಿನೂ 4 ಕಪ್ಪಷ್ಟು ನೀರನ್ನು ಹಾಕಿದಂಗೆ ಆಯ್ತು. ಈಗ ಇದ್ರಾಗ ನಾವು ಆಗಲೇ ಏನು ಬೇಳೆ ಕುಡಿಸಿದ ಅನ್ನ ಮಾಡ್ಕೊಂಡಿದ್ರಲ್ಲ, ಮೆದುವಾಗಿರುವಂಥ ಸಾಫ್ಟ್ ಆಗಿರುವಂಥದ್ದು ರೀ. ಈ ಒಂದು ಅನ್ನ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ನಾವು ಸೇರಿಸ್ಬೇಕ್ರಿ. ಸೇರಿಸಿದಾದ್ಮೇಲೆ ಅದನ್ನು ಮಿಕ್ಸ್ ಮಾಡೋಕೆ ನೀವು ಸ್ಟಾರ್ಟ್ ಮಾಡಿರಿ. ಚಲೋ ನಂಗೆ ಎಲ್ಲಾನು ಕೂಡ್ಕೊಂಡ ಅದ ಸ್ವಲ್ಪ ಕುದೀತು ಅಂತಂದ್ರೆ ಒಂದೀಟು ಗಟ್ಟಿ ಆಗಕ್ಕೆ ನಿಮ್ಗೆ ಅಂದ್ರೆ ಥಿಕ್ನೆಸ್ ಕಾಣ್ತೈತ್ರಿ ಅದ್ರಾಗ. ಈಗ ಅದನ್ನು ಸ್ವಲ್ಪ ಚೆಂದಂಗಿ ನೀವು ಮಿಕ್ಸ್ ಮಾಡಿರಿ. ಸಿಂಪಲ್ಲಾಗಿ ಮಾಡ್ಬೋದಾದಂತಹ ಭಾಳ ಕಡಿಮೆ ಇಂಗ್ರೀಡಿಯೆಂಟ್ಸನ್ನು ಮಾಡುವಂತಹ, ಯಾವುದೇ ಮಸಾಲೆ ಅದು ಇದು ರುಬ್ಬಲಾರ್ದ ಮಾಡುವಂಥದ್ದು ರೀ. ಅನ್ನ ಎಷ್ಟು ಉಳ್ದೈತಿ ಅಂತ ನೋಡ್ಬೋದು ನೀವು, ನಾವು ಎಷ್ಟು ಹಾಕಿದ್ದೀವಿ ಅಂತ ನಿಮಗೆ ಗೊತ್ತಾಗ್ತೈತಿ ರೀ. ಮ್ಯಾಲ ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ರಿ. ತುಪ್ಪ ಹಾಕಿ ಮಿಕ್ಸ್ ಮಾಡಿರಿ ಅಂದ್ರೆ ಬಹಳ ರುಚಿ ಆಗ್ತೈತಿ ರೀ. ಅದಾದ ನಂತರ ನಾವಿಲ್ಲಿ ಸ್ವಲ್ಪ ಜಾಸ್ತಿನೇ ಹಾಕ್ರಿ. ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಅದು ನಿಮಗೆ ತಿನ್ನುವಾಗ ಭಾಳ ಚಲೋ ಅನಿಸ್ತೈತಿ. ಆಮೇಲೆ ಈ ಒಂದು ಮಸ್ತಾಗಿರುವಂತಹ ಟೊಮೆಟೊ ಬೇಳೆ ಬಾತನ್ನು ನೀವು ಒಮ್ಮೆ ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನು ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಈಗ ಇದ್ರಾಗ ಏನು ಮಾಡೋಣ, ಗೋಡಂಬಿ ಏನು ಮಾಡಿದ್ರಲ್ಲ ಫ್ರೈ ಅವನ್ನ ಹಾಕೋಣ, ಹಾಕಿ ಮಿಕ್ಸ್ ಮಾಡೋಣ. ಅಕಸ್ಮಾತ್ ನೀವೇನು ಅನ್ನಕತ್ತೈತೆ ತಮ್ಮ ಇದ್ಯಾಕ್ರಿ ಅನ್ನ ಸಾಂಬಾರು ತಿಂದ್ರೆ ಆಕೈತಿರಲ್ಲ ಅಂತ ಅಂದ್ರಿ ಅಂತಂದ್ರೆ ಏನೂ ಮಾಡಂಗಿಲ್ಲ ರೀ. ಆರಾಮ್ ಸರಿಯಾಗಿ ಅದನ್ನು ಮಾಡ್ಕೊಂತೇನ್ರಿ, ಯಾರು ಬೇಡ ಅಂದಾರು. ಆಮೇಲೆ ನೆಕ್ಸ್ಟ್ ನೋಡ್ರಿ, ಇದನ್ನು ತಿನ್ನುವಾಗ ಇದ್ರ ಜೊತೆ ಹಪ್ಪಳನೋ ಅಥವಾ ಪಾಪಡ್ನು ತಗೋರಿ. ಆಮೇಲೆ ನಿಮ್ಗೆ ಏನ್ರಿ ಪಕೋಡ ಅದು ಬೇಕಾದ್ರೆ ಅದು ತಗೋರಿ, ಭಾಳ ಚಲೋ ಅನಿಸ್ತತಿ. ಮತ್ತು ಮ್ಯಾಲ ಒಂದೀಟ ತುಪ್ಪ ಹಾಕಿ ಬಿಸಿ ಬಿಸಿಯಾಗಿ ತಿನ್ರಿ, ಭಾಳ ಇಷ್ಟ ಆಗ್ತೈತಿ ನಿಮಗೆ. ಹಂಗೆ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಾಗಿ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಟ್ರೈ ಮಾಡಿದ ಮ್ಯಾಲ್ತ ಇದು Saviruchiya sobagu ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.